Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀವಲ್ಲ, ಅದಕ್ಕೆ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಅಪ್ಪು ಇಲ್ಲ, ಅದರಿಂದ ವಾಯ್ಸಲ್ಲೇ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಅಪ್ಪು ಮಧ್ಯಾಹ್ನದ ಮೇಲೆ ಮಮ್ಮಿ ಕರ್ಕೊಂಡು ಬಂದು ಬಿಟ್ಟು ಹೋಗ್ತಾರೆ. ಇವತ್ತು ಬೇಗನೆ ಬಿಡ್ತಾಯಿದ್ದೀವಿ, ಸಂಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಅದಕ್ಕೆ ಮೂರು ಗಂಟೆ ಏಳು ನಿಮಿಷಕ್ಕೆ ಬಿಡ್ತಾಯಿದ್ದೀವಿ ಇವತ್ತು. ಕರೆಕ್ಟಾಗಿ ಮೂರು ಗಂಟೆ ಏಳು ನಿಮಿಷ ಆಗಿದೆ. ಆ್ಯಂಡ್ ಆನ್ the way ನನ್ನ ಫ್ರೆಂಡ್ಸ್ ಕೂಡ ಬರ್ತಾರೆ, ಅವ್ರನ್ನ ಕರ್ಕೊಂಡು ಹಂಗೆ ಹೋಗಬೇಕು. ಸೊ ನೋಡೋಣ ಹೇಗಾಗುತ್ತೆ ಏನು ಅಂತ. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಎಲ್ಲ ಮಾಡಬೇಕು ಅಷ್ಟೇ, ಏನೂ ಇಲ್ಲ. ರೀ ಹೊರಡೋಣ, ಬೈ ಕಡೆ. ಗೈಸ್, ಒಂದು ಪಿಂಪಲ್ ಆಗ್ಬಿಟ್ಟಿದೆ ನೋಡಿ. ನೋಡೋಣಮ್ಮ ನನ್ನ ಮಗು ನೋಡಿ, ಅಂದರೆ ಪಮ್ಮಿ ಅಲ್ಲ ಗೈಸ್, ನೀರು. ಅವ್ರಿಗೆ ಫೋನ್ ಮಾಡಮ್ಮ. ಮನೆಗೆ ಹೊರಡೋಣ. ನಾವು ಮನೆ ಬಿಟ್ಟ ಮೇಲೆ ನಮ್ಮ ಫ್ರೆಂಡ್ಗೆ ಕಾಲ್ ಮಾಡಿದ್ವಿ. ಅವರು ಬೋಗಾದಿ ಸಿಗ್ನಲಲ್ಲಿ ಗಾಡಿ ಪಾರ್ಕ್ ಮಾಡಿ ಒಟ್ಟಿಗೆ ಹೋಗೋಣ ಎಲ್ಲರೂ ಕಾರಲ್ಲಿ ಅಂದ್ಬಿಟ್ಟು ಹೇಳಿದ್ದೆ. ಸೊ ನಾವು ಕ್ಯಾಶ್ ಬೇರೆ ಇರಲಿಲ್ಲ, ಎ ಟಿ ಎಮ್ಗೆ ಹೋಗ್ಬಿಟ್ಟು ಕ್ಯಾಶ್ ತೊಗೊಂಡು ಹೋಗೋದು ಸ್ವಲ್ಪ ಲೇಟೇ ಆಯಿತು. ಲಾಸ್ಟ್ ಟೈಮ್ ರೀಚ್ ಆದ್ವಲ್ಲ, ಆ ಟೈಮ್ಗೆ ದೇವಸ್ಥಾನಕ್ಕೆ ರೀಚ್ ಆಗಂಗಾಯಿತು. ಸ್ವಲ್ಪ ಬೇಗನೂ ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ಆ ಕಡೆಯಿಂದ ಬರ್ತಾ ನಾವು ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗ್ತಾಯಿತ್ತು ನಾಲ್ಕು ಜನಕ್ಕೂ. ನಾನು ನನ್ನ ಫ್ರೆಂಡ್ ಜೊತೆ ಹಿಂದೆ ಕೂತಿದ್ದೆ, ತಿಂಡಿ ತಿಂತಾ ಇದ್ದೀನಿ. ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ ನಾವು. ಏಳು ಗಂಟೆ ಆಗಿದೆ, ಸ್ವಲ್ಪ ಲೇಟ್ ಆಯಿತು. ಏನಕ್ಕೆ ಅಂದರೆ ಇವತ್ತು ಬೇಗನೆ ಮುಗೀತು ಆ್ಯಕ್ಚುಲಿ ಪೂಜೆ ಎಲ್ಲ. ಸೊ ಅಷ್ಟು ಫೈವ್ ಫೋರ್ಟಿ ಫೈವ್ಗೆಲ್ಲ ಮುಗೀತು. ಅಂದರೆ ಟಿಫನ್ ಎಲ್ಲ ತಿಂದ್ಕೊಂಡು ಅವರು ಹಂಗೆ ಹೊರಟ್ರು ನನ್ನ ಫ್ರೆಂಡ್ಸು. ಆ್ಯಂಡ್ ನಾವು ಹೀಗೆ ಬಂದ್ವಿ. ಸೊ ಇವಾಗ ನಿದ್ದೆ ಮಾಡಬೇಕು ಗೈಸ್. ಯಾರು ಹೇಳ್ತಾ ಇದ್ರಿ ದೇವಸ್ಥಾನದಿಂದ ಬಂದಮೇಲೆ ನಿದ್ದೆ ಮಾಡಬಾರ್ದು ಅಂತ. ಎರಡೂವರೆ ಎರಡು ಕಾಲಿಗೆ ಎದ್ದಿರ್ತೀವಿ, ನಿದ್ದೆ ಮಾಡಲೇಬೇಕು, ಆಗೋದಿಲ್ಲ. ತಲೆ ಬೇರೆ ಹಸಿ ಇದೆ, ತಲೆನೋವು ಬಂದ್ಬಿಡುತ್ತೆ ನನಗೆ. ತಲೆಲ್ಲ ಬಿಚ್ಚಿ ಮಲ್ಕೋಬೇಕು. ಮಲ್ಕೊಂಡೆದ್ದು ವಿಡಿಯೋ ಪೋಸ್ಟ್ ಮಾಡಿ, ಎರಡು ಪ್ರಮೋಷನ್ದು ವಿಡಿಯೋ ಎಡಿಟ್ ಮಾಡಿ ಅವರು ಕಳಿಸಿ, ಅದು ಅಪ್ರೂವ್ ಆಗಿ. ಸೊ ಇವತ್ತು ಸಿಕ್ಕಾಪಟ್ಟೆ ಕೆಲಸ ಇದೆ, ಅದೆಲ್ಲ ಮಾಡ್ಬೇಕು ನಾನು. ಫಸ್ಟು ನಿದ್ದೆ ಮಾಡಿ ಎದ್ದುಬಿಟ್ರೆ ಸರಿ, ಇಲ್ಲ ಅಂದರೆ ನಾನು ಸುಮ್ಮನೆ ಎಲ್ಲರ ಮೇಲೂ ರೇಗ್ತಾ ಇರ್ತೀನಿ. ಅದಕ್ಕೆ ಮನೆಗೆ ಗೈಸ್, ಬಾಯ್, ಆಮೇಲೆ ಸಿಗ್ತೀನಿ. ಮಧ್ಯಾಹ್ನ ಎದ್ದು ಜಸ್ಟ್ ಹಂಗೆ ಊಟ ಮಾಡಿ ಸ್ವಲ್ಪ ಹೊತ್ತು ಮತ್ತೆ ರೆಸ್ಟ್ ಮಾಡೋಣ ಅನ್ನೋಷ್ಟರಲ್ಲಿ ನಮ್ಮ ಮಮ್ಮಿ ಕಾಲ್ ಮಾಡಿದ್ರು, ಬಾ ಬಂದಿದ್ದೀವಿ ಸಬ್ಬರ್ ಬಸ್ ಸ್ಟ್ಯಾಂಡ್ಗೆ, ಅಪ್ಪು ಕರ್ಕೊಂಡು ಹೋಗು ಅಂತ. ಸೊ ಅದಕ್ಕೆ ನಾನು ಪ್ರಮೋದ್ ಹೊರಟ್ವಿ. ಗೈಸ್, ಊಟ ಎಲ್ಲ ಆಯಿತು ನಂದು ಪ್ರಮೋದ್ ಅವ್ರದ್ದು. ನಮ್ಮ ಮಮ್ಮಿ ಮಾಡಿರೋ ಬಸ್ಸಾರನ್ನ ನಾವು ತಿಂತಾ ಇರೋದೇ ಒಂದು ಟೈಮು, ಅದನ್ನೇ ಬೇಯಿಸ್ಕೊಂಡು ಬೇಯಿಸ್ಕೊಂಡು ಇವತ್ತಿಗೆ ಖಾಲಿ ಆಯಿತು.
ಇದೆ.
ಇನ್ನೂ ಇದೆಯಾ? ನೈಟ್ ನೈಟ್ಗೆ ಆಗುತ್ತೆ ಗೈಸ್.
ರಾತ್ರಿಗಾಗುತ್ತೆ.
ಪ್ರಮೋದ್ ಅವ್ರ ಪಾಪ ನಾನ್ ವೆಜ್ ನೆನೆಸ್ಕೋತಾ ಇದ್ರು. ಅವ್ರಿಗೆ ಮತ್ತೆ ಅದನ್ನು ತಿನ್ಸಿದ್ರೆ ಇವತ್ತು ಬೇಜಾರಾಗ್ಬಿಡುತ್ತೆ. ಸೊ ಅದಕ್ಕೆ ನಾನ್ ವೆಜ್ ಏನಾದರೂ ತಂದ್ಬಿಟ್ಟು ಅವ್ರಿಗೆ, ನಾನು ಮಾಡಲ್ಲ, ಅವರೇ ಮಾಡಬೇಕು. ನೀವೇ ಮಾಡಬೇಕು ರೀ.
ಏ ಬಿರಿಯಾನಿ ಮಾಡಿ, ನೀನೇ ಚೆನ್ನಾಗಿ ಮಾಡ್ತಿಲ್ಲ.
ಓ
ಎಷ್ಟೊಂದು ದಿನ ಆಗೈತೆ ನೀನು ಮಾಡಿ ಬಿರಿಯಾನಿ.
ನಾನು ಎಷ್ಟು ಚೆನ್ನಾಗಿ ಮಾಡ್ತೀನಿ ಗೊತ್ತಾ ಗೈಸ್ ಬಿರಿಯಾನಿ. ಒಂದ್ಸಲ ಚೆಕ್ ಮಾಡಿ, ನನ್ನ ವೀಡಿಯೋ ಹಾಕಿರ್ತೀನಿ ಕೆಳಗಡೆ ಯಾವುದಾದ್ರೂ.
ನೀನು ಬಿರಿಯಾನಿ ಮಾಡು, ನಾನು ಕಬಾಬ್ ಮಾಡ್ತೀನಿ.
ನಾನೇ ಕಬಾಬ್ ಮಾಡಿಬಿಡ್ತೀನಿ. ಹಾಂ,
ಕಬಾಬೇ ಕಷ್ಟ ಬಿರಿಯಾನಿ ಅಂತ. ನಾನು ಕಬಾಬ್ ಮಾಡ್ತೀನಿ, ನೀನು ಬಿರಿಯಾನಿ ಮಾಡು.
ಎಷ್ಟು ಚೆನ್ನಾಗಿ ಹೇಳ್ಬಿಟ್ರಲ್ಲ,
ಏ ಕಬಾಬ್ ಮಾಡ್ತೀನಿ ನಾನು, ನೀನು ಬಿರಿಯಾನಿ ಮಾಡು.
ಚಾನ್ಸೇ ಇಲ್ಲ ಮಮ್ಮಿ. ಗೈಸ್, ನಾನು ಕರೆಕ್ಟಾಗಿ ಒಂದೂವರೆ ತಿಂಗಳಾಯಿತು ನಾನು ಅಡುಗೆ ಮನೆಗೆ ಹೋಗಿ. ನಂಗೆ ಆಗೋದಿಲ್ಲ ಗೈಸ್, ನಂಗೆ ಮಾಡೋಕ್ಕಾಗ್ತಿಲ್ಲ, ಸುಸ್ತಾಗುತ್ತೆ ನನಗೆ ಒಂಥರ. ಇವಾಗ ಒಂಚೂರು ಪರವಾಗಿಲ್ಲ, ನೆಮ್ಮದಿ ಥರ ಫೀಲು ಎಲ್ಲ ಸರಿ ಹೋಯ್ತು ಅನ್ನೋ ನೆಮ್ಮದಿ ಥರ. ಇಷ್ಟು ದಿನ ಮೆಂಟಲಿ ಆ ಟಾರ್ಚರ್ನ ಅನ್ಭವಿಸಿ ಅನ್ಭವಿಸಿ ಸಾಕಾಗ್ಬಿಟ್ಟಿತ್ತು. ಸೊ ಫೈನ್, ಇವತ್ತು ಆರಾಮಾಗಿದ್ದೀವಿ. ಇವತ್ತಲ್ಲ, ನಿನ್ನೆಯಿಂದನೇ ಆರಾಮಾಗಿದ್ದೀವಿ. ಆ್ಯಂಡ್ ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನೈಟ್ ನೈಟ್ ಡ್ರೆಸ್ಸಲ್ಲೇ ಹೊರಟಿದ್ದೀವಿ. ನಮ್ಮ ಮಮ್ಮಿ ಫೋನ್ ಮಾಡಿದರು, ಇದರ ಹತ್ರ ಅದು ಬಿ ಎಮ್ ಎಚ್ ಹತ್ರ ಬರ್ತಾ ಇದ್ದೀನಿ, ಸಬರ್ ಹತ್ರ ಬನ್ನಿ ಅಂತ. ನಮ್ಮ ಮಮ್ಮಿ
ಸಬರ ಆರ್ಗೇಟಾ
ಸಬರ ಅಲ್ವಾ, ಸಬರ್ ಹತ್ರ ಬನ್ನಿ ಅಂದರು ಗೈಸ್. ಇನ್ನೊಂದು ಸಲ ಕೇಳ್ಕೊಳ್ತೀನಿ ನಾನು.
ಕೇಳ್ಬಿಡು ಒಂದ್ಸಲ.
ನನಗೆ ಹೇಳಿದ ಪ್ರಕಾರ ಸಬರ್ಗೆ ಬಂದು ಕರ್ಕೊಂಡೋಗಿ ಅಲ್ಲೇ ನಾನು ಬಸ್ ಹತ್ತಿ ರಿಟರ್ನ್ ಬರ್ತೀನಿ. ಮತ್ತೆ ಅವರು ಬಂದು ನಮ್ಮ ಏರಿಯಾಗೆ ಬಿಟ್ಟು ಹೋಗಿ ಆದರೆ ಲೇಟ್ ಆಗಿಬಿಡುತ್ತೆ, ಅವ್ರಿಗೆ ಬಸ್ ಸಿಗೋದು ಊರಿಗೆ ಕಷ್ಟ ಆಗಿಬಿಡುತ್ತೆ. ಅದಕ್ಕೆ ಬಿಟ್ಬಿಟ್ಟು ಹೋಗ್ತಾರೆ. ಅಪ್ಪು
ಪಾಠಶಾಲಾ ಬೆಸ್ಟ್ ಅನ್ಸುತ್ತೆ ಅವ್ರಿಗೆ. ಪಾಠಶಾಲೆ ಇಳ್ಬಿಟ್ಟು ಅಲ್ಲೇ ಎತ್ಕೋಬೋದು ಅವ್ರ ಬಸ್ಸು.
ರಶ್ ಇರುತ್ತೆ ಇವತ್ತು ಭಾನುವಾರ.
ಮಧ್ಯಾಹ್ನ ಅಲ್ವಾ?
ಅಪ್ಪು ಈ ಕಡೆಯಿಂದ ಹೋಗುವಾಗ ನಾನು ಹೋಗಲ್ಲ ಅಂತ ಅಳ್ತಾ ಇರ್ತಾನೆ, ಆ ಕಡೆಯಿಂದ ಬರುವಾಗ ನಾನು ಬರಲ್ಲ ಅಂತ ಅಳ್ತಾ ಇದ್ದಾನೆ. ಅದೇನೋ ಸ್ಕೇಟಿಂಗ್ ಏನೋ ಬುಕ್ ಮಾಡಿಸ್ಕೊಂಡಿದ್ದಾನೆ. ನಮ್ಮ ಮಮ್ಮಿ ಡ್ಯಾಡಿ ಹೆಂಗೆ ಅಂದರೆ ಅವ್ನು ಏನೇ ಕೇಳಿ ಹೇಳಿ ಗೈಸ್, ಅದೆಷ್ಟೇ ದುಡ್ಡಾಗಿರಲಿ ಕೊಡಿಸ್ತಾರೆ. ನಾನೇನಾದ್ರು ಕೇಳಿದ್ರೆ ಮಾತ್ರ ದುಡ್ಡೇ ಇಲ್ಲ ಅಂದ್ಬಿಡ್ತಾರೆ, ಅವ್ನು ಕೇಳಿದ್ರೆ ಮಾತ್ರ ಕೊಡಿಸ್ತಾರೆ. ಯಾಕೆ ಇವಾಗ ಹೋಗಿ ಅವನ್ನ ಕರ್ಕೊಂಡು ಬರೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಅವನ ಬೈಕಲ್ಲೇ ಹೋಗೋಣ ಅಂದ್ಕೊಂಡ್ವಿ, ಇನ್ನು ಅವನು ನಮ್ಮ ಮಮ್ಮಿ ಜೊತೆ ಖಂಡಿತ ಹೋಗಲ್ಲ ಬೈಕಲ್ಲಿ ಹೋದರೆ. ಸೊ ಅದಕ್ಕೆ ಗಾಡೀಲೇ ಹೋಗ್ತಾ ಇದ್ದೀವಿ. ಎಲ್ಬಾಡ್ ಗೈಸ್, ಹಿಂದ್ಗಡೆ ಕಾಣ್ತಿದೆ ಎಲ್ಬಾಡ್. ಅರೆ ಎಲ್ಬೋರ್ಡಲ್ಲ, ಸಿಟಿಲೆಲ್ಲ ಚೆನ್ನಾಗಿ ಓಡಿಸ್ತಾರೆ ಇವಾಗ, ಖುಷಿ ಆಗುತ್ತೆ. ನನಗೋಸ್ಕರ ಕಲ್ತ್ರಲ್ಲ ಅಂತ. Thanks ರೀ ರೀ thank you. ಲಾ ಮುಂದೆ ನೋಡು. ನಾಳೆಯಿಂದ ಪ್ರಾಡಕ್ಟ್ಗಳು ಅಪ್ಲೋಡ್ ಆಗುತ್ತೆ. ಸೊ ಅದೇನೋ ಗೊತ್ತಿಲ್ಲ ಗೈಸ್, ನನಗೆ ನೋಡಿ ನಮ್ಮ ಕಾರು ಅಷ್ಟೇ ಮಂಡೇನೇ ಡೆಲಿವರಿ ಆಯಿತು. ನಾನು ಈ ಬಿಸ್ನೆಸ್ ಶುರು ಮಾಡಬೇಕು ಅಂತ ಇದ್ದೀನಿ. ನಾನು ಮಂಡೇ ಬಿಟ್ಟು ಬೇರೆ ದಿನವೇ ನನಗೆ ಓಕೆ ಆಗ್ತಾಯಿಲ್ಲ. ಸೊ ನಾಳೆಯಿಂದ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ಅಪ್ಲೋಡ್ ಆಗುತ್ತೆ. ಸೊ ನೋಡಿ ಹೋಗಿ ಅಕೌಂಟ್ನ ಫಾಲೋ ಮಾಡಿ. ಇವಾಗ ಹೋಗಿ ಅಪ್ಪು ಕರ್ಕೊಬರೋಣ.
ಅಪ್ಪು ನಮ್ಮ ಮಮ್ಮಿನೂ ಬರುತ್ತೆ ಆ್ಯಂಡ್ ನಮ್ಮ ಡ್ಯಾಡಿನೂ ಬರ್ತಾ ಇದ್ದಾರೆ ನಮ್ಮ ಮನೆಗೆ ಅಂದ್ಬಿಟ್ಟು ಖುಷಿಯಾಗಿದ್ದ. ಆಮೇಲೆ ಒಂದು ಸಿಕ್ಕಾಪಟ್ಟೆ ಚಂಡಿ ಮಾಡೋಕ್ಕೆ ಶುರುವಾಗೋದ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ಲಾಸ್ಟ್ ಟೈಮು ಈ ಕಡೆಯಿಂದ ಅಲ್ಲಿಗೆ ಹೋಗುವಾಗ ಅಳ್ತಾ ಇದ್ದ, ನಾನು ಬರಲ್ಲ ಅಂತ. ಬಟ್ ಈ ಟೈಮು ಇಲ್ಲಿಗೆ ಹೋಗಲ್ಲ ಅಂತ ಅಳ್ತಾ ಇದ್ದ. ಮನೆಗೆ ಬಂದಾದಮೇಲೆ ನಾನು ಅಲ್ಲಿಗೆ ಹೋಗಲ್ಲ ಅಂತ ಇವಾಗ ಉಲ್ಟಾ ಹೊಡಿತಾ ಇದ್ದಾನೆ. ನಮ್ಮ ಮಮ್ಮಿ ಫೋನ್ ಮಾಡಿದ್ರೆ ಎಷ್ಟು ಕಣ್ಣೀರು ಹಾಕ್ತಾ ಅಂದರೆ ಅವನು ಫುಲ್ಲು ನಾಟಕ ಗೈಸ್. ಐದೇ ಸೆಗೆ ಐದು ನಿಮಿಷನೂ ಇಲ್ಲ, ಒಂದು ಎರಡು ನಿಮಿಷ ಒಂದು ನಿಮಿಷ ಅಷ್ಟೇ ಹೇಳೋದು. ನಮ್ಮ ಮಮ್ಮಿ ನಮಗೆ ಅಂದ್ಬಿಟ್ಟು ಸೀಬೆಕಾಯಿ ಎಲ್ಲ ತಂದಿದ್ರು ನಮ್ಮ ಮರದ್ದೇನೆ. ಆಮೇಲೆ ಪಪ್ಪಾಯ, ಆಮೇಲೆ ಹೂವು ನಮಗೆ ದೇವರಿಗೆ. ಆಮೇಲೆ ಅವರು ಬೋರ್ನಾಥ್ ಸ್ವಾಮಿಗೆ ಹೋಗಿದ್ರಂತೆ, ಅದಕ್ಕೇ ಅದ್ರದ್ದು ಪ್ರಸಾದ ಎಲ್ಲ ಕೊಟ್ಬಿಟ್ಟು ಒಟ್ಟಿಗೆ ಹೋಗೋಣ ಅಂದ್ಬಿಟ್ಟು ಬಂದಿದ್ದರು. ಬೆಳಗ್ಗೆ ಬಂದರೆ ಬೇಗ ಬರಬೇಕು ಅಂತ ಹೇಳಿದೆ, ಆಮೇಲೆ ಲೇಟ್ ಆದರೆ ನಾನು ಬೈತೀನಿ ಅಂದ್ಬಿಟ್ಟು ನಮ್ಮ ಮಮ್ಮಿ ಸುಮ್ಮನೆ ಏನಕ್ಕೆ ಚಾನ್ಸ್ ತೊಗೊಳ್ಳೋದು ಅಂದ್ಬಿಟ್ಟು ಇವಾಗಲೇ ಬಂದುಬಿಟ್ರು. ಅಪ್ಪು ನೋಡಿ ಎಷ್ಟು ಅಳು ಶುರು ಮಾಡ್ದ. ಅದು ಒರ್ಜಿನಲ್ ಹಾಕ್ತೀನಿ, ಕೇಳಿಸ್ಕೊಳ್ಳಿ.
ಕೊಡ್ತೀನಪ್ಪ. ಹಾ, ಅಲ್ಲಿ ಹೋದಾಗ ಇಲ್ಲಿ ಬರ್ಬೇಕು ಅಂತ, ಇಲ್ಲಿ ಹೋದಾಗ ಅಲ್ಲಿ ಬರ್ಬೇಕು.
ಇಲ್ಲ ಹೋದಾಗ ಅಲ್ಲಿ ಬರಬೇಕು. ನಿಮ್ಮಮ್ಮ ಹೋಯ್ತು ಗೊತ್ತಾ?
ಕಾರಲ್ಲಿ ಬರಲ್ವಾ? ಏ ಇಳಿಸ್ಬಿಡಿ ಅವನ್ನ, ಕಾರಲ್ಲಿ ಬರಲ್ವಂತೆ. ಎಲ್ಲರೂ ಹೋಗ್ಲಿ ಅವ್ನು ಗಾಡೀಲಿ.
ಗೈಸ್, ನಾನು ವಾಯ್ಸ್ ಕೊಡ್ತಾ ಇದ್ದೀನಿ, ಅಪ್ಪು ಇಲ್ಲೇ ಆ್ಯಕ್ಟ್ ಮಾಡ್ತಾ ಇದ್ದಾನೆ, ಹಿಂಗೆ ಅಳ್ತಾ ಇದ್ದೆ ನಾನು ಅಂತ. ಆ್ಯಂಡ್ ಸೀಬೆಕಾಯಿ ಮನೆಗೆ ಬಂದ ತಕ್ಷಣ ಕಟ್ ಮಾಡಿಕೊಡಿ ಅಂದೆ. ಅದಕ್ಕೆ ಪ್ರಮೋದವ್ರು ಕಟ್ ಮಾಡಿ ಉಪ್ಪು ಖಾರ ಹಾಕಿ ಕೊಟ್ಟರು. ಅದಾದಮೇಲೆ ನಾನು ಸಿಕ್ಕಾಪಟ್ಟೆ ನಿದ್ದೆಗೆ ಹೊಟ್ಟೋದೆ, ಎದ್ದೇಳಲೇ ಇಲ್ಲ. ನಾಲ್ಕು ಗಂಟೆಗೆ ಮಲಗಿದ್ದು ಎಂಟೂವರೆ ಏನೋ ಎದ್ದೆ. ಅಷ್ಟರಲ್ಲಿ ಅವರೇನೆ ಬಿರಿಯಾನಿ ಮಾಡಿದರು, ಚಿಕನ್ ಬಿರಿಯಾನಿ ಮತ್ತು ಕಬಾಬ್ ಮಾಡಿದರು. ನನಗೆ ಜಾಸ್ತಿ ಡೈಜೆಷನ್ ಆಗ್ತಾಯಿಲ್ಲ, ಅದಕ್ಕೆ ನಾನು ಜಾಸ್ತಿ ಊಟ ಮಾಡ್ತಾಯಿಲ್ಲ, ಲೈಟಾಗಿ ತೊಗೋತಾ ಇದ್ದೀನಿ. ಅಪ್ಪುಗೂ ಸೇರಿ ಹಾಕಿರೋದು ಇದು ಊಟ. ಗೈಸ್, ನಾನು ಸಿಕ್ಕಾಪಟ್ಟೆ ನಿದ್ದೆ ಮಾಡಿದೆ. ಅಪ್ಪು ಕರ್ಕೊಂಡು ಬಂದಾದಮೇಲೆ ಮತ್ತು ನೆನ್ನೆ ಹಾಕಿರೋ ಡ್ರೆಸ್ನೇ ನಾನು ಮತ್ತೆ ಮೈಲಿಗೆ ಬಟ್ಟೆನೇ ಹಾಕೊಂಬಿಟ್ಟಿದ್ದೀನಿ. ನಂಗೆ ನೋಡ್ಬಿಟ್ಟು ಒಂಥರ ಆಗೋಯ್ತು. ಯಾಕಂದರೆ ನಾನು ಮಲ್ಕೊಳ್ಳುವಾಗ ಒಂದು ಡ್ರೆಸ್ಸು, ನಾರ್ಮಲಾಗಿದ್ದಾಗ ಒಂದು ಡ್ರೆಸ್ಸು, ಹೊರಗಡೆ ಹೋದಾಗ ಒಂದು ಡ್ರೆಸ್ಸು, ಫುಲ್ ಮನೇಲಿ ನಾನು ಚೇಂಜ್ ಮಾಡ್ತಾನೆ ಇರ್ತೀನಿ. ಕೆಲಸದವ್ರು ಅಂತಾರೆ, ಏನು ಇಷ್ಟೊಂದು ಬಟ್ಟೆಗಳಿರ್ತಾವಲ್ಲ ಅಂತ, ಆ ಥರ ಚೇಂಜ್ ಮಾಡೋದು. ನಾನು ಅಯ್ಯೋ ಪೂಜೆ ಮಾಡಿಬಿಟ್ಟು ಮೈಲಿಗೆ ಹಾಕೊಬಿಟ್ಟಲ್ಲ ಅಂದ್ಕೊಂಡು ಹೇಳ್ತಿದ್ದೆ, ನಾನು ವೀಡಿಯೋನೇ ಡಿಲೀಟ್ ಮಾಡ್ತೀನಿ ಅಂತ. ಪ್ರಮೋದ್ ಅವರು ಏ ಏನಾಗಲ್ಲ ಹಾಕು ಅಂತ ಅಂದರು. ಆಮೇಲೆ ಬಂದ ತಕ್ಷಣ ಚೇಂಜ್ ಮಾಡಿದೆ. ಸೊ ಇವಾಗ ಊಟ ಎಲ್ಲ ಆಯಿತು. ಬಿರಿಯಾನಿ ನಾನು ಮಾಡಲೇ ಇಲ್ಲ, ಪಾಪ ಪ್ರಮೋದ್ ಅವರೇ ಮಾಡಿದ್ದಾರೆ. ನಾನು ಎಷ್ಟು ನಾಲ್ಕು ಗಂಟೆಲಿ ಮಲಗಿದ್ದು ಗೈಸ್, ಎದ್ದಿರೋದು ಎಂಟೂವರೆ. ನಂಗೆ ನಂಗೆ ನಿದ್ದೆಗೆಟ್ಬಿಟ್ರೆ ಆಗಲ್ಲ. ಗುರುವಾರನೂ ಅಷ್ಟೇ, ಅಷ್ಟು ಎರಡುವರೆಗೆ ಎದ್ದು ರೆಡಿಯಾಗಿ ಹೋದ್ನ. ಇವತ್ತು ಅಷ್ಟೇ ಸೇಮ್, ಎರಡುವರೆಗೆ ಎದ್ದು ಮೂರು ಏಳಕ್ಕೆಲ್ಲ ಹೊರಟ್ವಿ. ಅದರಿಂದ ನನಗೆ ಕಣ್ಣೆಲ್ಲ ಫುಲ್ಲು ನೋವ್ತಾಯಿತ್ತು. ನರ ಇದೆಯಲ್ಲ, ನರ ಎಲ್ಲ ಒಂದು ಸ್ವಲ್ಪ ಊದ್ಕೊಂಡಂಗೆ ಉರಿ ಉರಿ ಶುರು ಆಗೋಯ್ತು. ಅದಕ್ಕೆ ಚೆನ್ನಾಗಿ ನಿದ್ದೆ ಮಾಡಿಬಿಡೋಣ ಅಂದ್ಬಿಟ್ಟು ನಾನು ಅಪ್ಪು ನಿದ್ದೆ ಮಾಡ್ತಾಯಿದ್ವಿ. ಅಪ್ಪು ಹೇಳ್ತಾ ಇದ್ದ, ಪಾಪ ನಮ್ಮ ಪಕ್ಕ ಮಲ್ಕೋಬೇಡ ನೀನು, ಗೊರಕೆ ಹೊಡಿತೀಯ. ಹೆಂಗಪ್ಪ ಅಂದಿದ, ಹೆಂಗ ಅಂತಂದಲ್ಲ, ಹಂಗಂತ ಅಂತಾರಂತೆ ಅವ್ರ ಪಾಪ ಹೇಳ್ತಾ ಇದ್ದ. ಅದು ಉಸಿರಾಡ್ತೀವಲ್ಲ, ಅದು ಬಂದೇ ಬರುತ್ತೆ, ನಮಗೂ ಬರುತ್ತೆ ಗೊರಕೆ, ಎಲ್ಲರಿಗೂ ಬರುತ್ತೆ. ಅನ್ನ ರೇಗಿಸ್ತಾ ಇದ್ದ ಅವ್ರ ಪಾಪಂಗೆ, ಅವನು ಗೊರಕೆ ಹೊಡಿತಾನೆ. ಇಷ್ಟು ಚಿಕ್ಕ ವಯಸ್ಸಿಗೆ ನಿಮ್ಮ ಪಾಪಂಗೆ ಆಡ್ಕತೀಯ ನೀನು, ಕೊಡಿಲೇ ಫೋನು. ಇನ್ನೊಂದೇನು ಗೊತ್ತಾ ಗೈಸ್, ನನ್ನ ಬಿಸ್ನೆಸ್ಗೆ ಅಂತ ತೊಗೊಂಡೆ ಫೋನು ಏನಕ್ಕೆ ತಗೊಂಡೆ ಅಂತ ನಂಗೆ ದೇವರಾಣೆ ತಲೆ ಕೆಟ್ಟೋಗ್ಬಿಟ್ಟಿದೆ. ಏನಕ್ಕೆ ಅಂದರೆ ಈ ಮೊಬೈಲ್ ನನಗೆ ಕೊಟ್ಟೇ ಇಲ್ಲ ಅವನು. ಇನ್ನೊಂದು ಫುಲ್ ಗೇಮ್ನ ಡೌನ್ಲೋಡ್ ಮಾಡಿ ಇಟ್ಟಿದ್ದಾನೆ. ನೆಟ್ ಅಂತೂ ಒಂಚೂರು ಇಲ್ಲ. ನನಗೆ ಯಾರಿಗೂ ಮೆಸೇಜ್ನ ರೆಸ್ಪಾನ್ಸೇ ಮಾಡೋಕ್ಕಾಗ್ತಾಯಿಲ್ಲ ಇನ್ಸ್ಟಾಗ್ರಾಮಲ್ಲಿ, ಹಂಗೆ ಮಾಡಿ ಇಟ್ಟಿದ್ದಾನೆ. ನಾಳೆ ಸ್ಕೂಲ್ಗೆ ಹೋಗಲ್ವಂತೆ, ಆರಾಮಾಗಿ ಏನು ಹೊಸ ಫೋನಲ್ಲಿ ಆಟ ಆಡ್ಕೊಂಡು ಮಜಾ ಮಾಡ್ಕೊಂಡು ಮನೇಲೇ ಇರ್ತಾನಂತೆ. ಹೀಗೆಲ್ಲ ಹೇಳ್ತಾ ಇದ್ದಾನೆ. ನಾನು ಹೆಂಗೆ
ವ್ಯಾನ್ ಅಂಕಲ್ ರಜಾ ಅಂತ.
ಹಾಂ, ವ್ಯಾನ್ ಅಂಕಲೇ ರಜಾನಾ?
ಅದಕ್ಕೆ ವ್ಯಾನ್ ಅಂಕಲೇ ರಜಾ ಅಂತ.
ಹ್ಞೂ
ಆಮೇಲೆ ಸ್ಕೂಲ್ ಎಲ್ಲ ರಜಾ.
ಹ್ಞೂ ಎಲ್ಲ ರಜಾ ಅಂದು ಫೋನ್ ಇರೋದಕ್ಕೆ. ಈಗ ನಾಳೆ ನನಗೆ ಪ್ರಾಡಕ್ಟ್ ರಿಸೀವ್ ಆಗ್ತಾ ಇದೆ. ಇವತ್ತು ನೈಟ್ ರಿಸೀವ್ ಆಗಬೇಕಿತ್ತು, ಬಟ್ ನಾವು ಮಾರ್ನಿಂಗ್ ಕಲೆಕ್ಟ್ ಮಾಡ್ಕೋತೀವಿ ಅಂದ್ವಿ. ಮಾರ್ನಿಂಗ್ ಪ್ರಾಡಕ್ಟ್ ಬರ್ತಾ ಇದೆ, ನಾನು ಅಪ್ಲೋಡ್ ಮಾಡಬೇಕು, ದೇವ್ರ ಹತ್ರ ಇಟ್ಟು ಪೂಜೆ ಮಾಡಬೇಕು. ಹೆಂಗೆ ನಂಗೆ ಮೊಬೈಲ್ ಕೊಡೋದೇ ಇಲ್ಲ ಖಂಡಿತ ಇವನು. ನಂಗೆ ಫುಲ್ ತಲೆಗೆಟ್ಟೋಗಿದೆ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಇನ್ನೇನಿಲ್ಲ, ಒಂದು ನಾಲ್ಕು ಬಾರಿಸ್ತೀನಿ ಅಷ್ಟೇ. ಸೊ ಐಸ್ ಗೈಸ್, ಇನ್ನೇನು ಮಲ್ಕೋತೀವಿ. ಆಲ್ರೆಡಿ ಟೆನ್ ಟೆನ್ ತರ್ಟಿ ಆಯಿತು, ಇನ್ನೂ ವೀಡಿಯೋ ಅಪ್ಲೋಡು ಇಟ್ಟೇ ಇಲ್ಲ. ಆ್ಯಂಡ್ ನನಗೆ ಮೆಸೇಜ್ ಮಾಡ್ತಾಯಿದ್ರು ಇನ್ಸ್ಟಾಗ್ರಾಮಲ್ಲಿ ಒಬ್ಬರು, ನಿನ್ನ ತಂಗಿ ಅಂತ, ನಿಮ್ಮ ತಂಗಿ ಅಂತ ತಿಳ್ಕೊಳ್ಳಿ ಪ್ಲೀಸ್ ಅಕ್ಕ ಅಂದ್ಕೊಂಡು ಅವರು ಸಿಕ್ಕಾಪಟ್ಟೆ ಮಗು ಮೇಲೆಲ್ಲ ಆಣೆ ಮಾಡಿದ್ರು, ದೇವ್ರ ಮೇಲೆಲ್ಲ ಆಣೆ ಮಾಡಿಬಿಟ್ರು. ನಂಗೆ ಬೇಜಾರೇ ಆಗೋಯ್ತು. ಛಾಯಾ ಅಂತ ಅವ್ರ ಹೆಸರು, ಆ್ಯಂಡ್ ಕೆ ಆರ್ ಎಸ್ ಹತ್ರ ಇರೋದು ಅವರು. And hi Chhaya, <laughs> thank you ತಂಗಿಯಾಗಿ ಸಿಕ್ಕಿರೋದಕ್ಕೆ. ಆ್ಯಂಡ್ ತುಂಬ ಚೆನ್ನಾಗಿ ಮೆಸೇಜ್ ಮಾಡ್ತಾ ಇದ್ದೀರಾ, ಪ್ರೀತಿ ಕೊಡ್ತಾ ಇದ್ದೀರಾ, thank you. ಮತ್ತು ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಲಿಲ್ಲ. You all bye.
ಬಾಯ್.
ಕೋತಿ ಹೋಗೋ ಕಡೆ.